ಶಿಲಾಬಾಲಿಕೆ ಅಂತಂದ್ರೆ ಅದು ಬಾಲಿಕೆನೇ ಆಗಬೇಕಾಗಿಲ್ಲ, ಅದು ಒಂದು ಬಾಲಿಕೆಯ ಥರ ನಾನು ಪ್ರತಿಯೊಂದನ್ನು ನಾನು ನೋಡೋನು.
ಹೌದು
ಅದೊಂದು ಸೃಷ್ಟಿ. ಅಂಥ ಕಲಾವಿದ, ಅದ್ಭುತವಾದ ಕಲಾವಿದರ ಕೃತಿಯನ್ನು ನೋಡೋದು ಕೂಡ ದೊಡ್ಡ ಆನಂದ.
ಹೌದು.
ಅದು ನೋಡ್ತಾ ನೋಡ್ತಾ ಕೂತು ಅವರು ಮಾಡಿಕೊಡ್ರಿ ಅಂತ ಅಂದ್ಕೂಡಲೇ ನನಗೆ ಇದು ಈ ಪುಸ್ತಕ ಯಾವ ಹಂತಕ್ಕೆ ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಅವು ಪುಸ್ತಕ ಮಾಡೋಕ್ಕೆ ಶುರು ಮಾಡಿದೆ. ಏನು ಟೈಟ್ಲ್ ಇಡಬೇಕು ಅಂತಂದು ಯೋಚನೆ ಮಾಡಿ ಬೇಲೂರು ಹಳೇಬೀಡು ಶಿಲ್ಪಕಲಾ ಸಾಮ್ರಾಜ್ಯ ಅಂತ ಇಡೋಣ ಅಂತ ಅಂದ್ಕೊಂಡು ಶುರು ಮಾಡಿಕೊಂಡೆ. ಅಲ್ಲ, ಮೊದಲು ಅದಕ್ಕೆ ಹೆಸರಿಟ್ಟಿದ್ದು ಬೇಲೂರು ಹಳೇಬೀಡು ಕ್ಲಿಕ್ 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 ಅಂತ. ಮೊದಲು ಶಿಲಾಬಾಲಿಕೆ ಬಗ್ಗೆ ದರ್ಪಣ ಸುಂದರಿ, ಅದು ಪಕ್ಷಿ ಇರ್ತದೆ, ಅದೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಮಾಡ್ಕೊಂಡು ಬರ್ಕೊಂಡು ಬರ್ಕೋತ ಅಲ್ಲೇ ಟೈಪ್ ಮಾಡ್ಕೊತ ಬರ್ಕೊಂಡು ಹೋದೆ. ಮುಗಿಯೋ ಹೊತ್ತಿಗೆ ಇವನ್ನೆಲ್ಲ ಹೆಂಗೆ ಸುಮ್ಮನೆ ಹಾಕಿದ್ರೆ ಹೆಂಗಿದೆವು ಅಂತಂದೇಳಿ, ಏನಂದರೆ ಮಕರ ತೋರಣ ಇದೆಯಲ್ಲ ಸರ್, ಅದ್ಭುತವಾದ ಅಂಥ ಮಕರ ತೋರಣ ಇನ್ಯಾವೊಂದು ಯಾವುದೂ ಇಲ್ಲ. ಬೇಲೂರು ಚೆನ್ನಕೇಶವ ದೇವಾಲಯನ ಗರ್ಭಗುಡಿ ಮೇಲೆ ಆಗಿ ಇನ್ನೇನು ಪ್ರಿಂಟಿಗೆ ಕಳಿಸ್ಬೇಕು.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ನಮ್ಮ ರೂಪಶ್ರೀ ಒಂದು ಪ್ರಪೋಸಲ್ ತಂದ್ಲು.
ಹ್ಞೂ
ರೂಪಶ್ರೀ ತೊಗೊಂಬಂದ್ಲು. ಏನು ಅಂತಂದ ತಕ್ಷಣ ವಿಪಿನ್ ಬಾಳಿಗ ಹುಡುಗ ಪರಿಚಯ ಆಗಿದ್ದಾನೆ. ನಾನು ನೋಡಪ್ಪ ಅವ್ರನ್ನ ಬಂದ ತಕ್ಷಣ ಹೀಗೆ ಮಾತಿಗೆ ಮಾತು ಬಂತು, ಏನಪ್ಪ ನಿಮ್ಮದು ಏನು ಮಾಡಿದ್ರಿ, ನಿಮ್ಮ ಏಮ್ ಏನು ಇಟ್ಕೊಂಡಿದ್ರಪ್ಪ ಸಹಜವಾಗಿ ಒಂದು ಕೇಳಿದೆ. ನಾವು ನನ್ನ ಮಗಳ ಭದ್ರತೆಗಾಗಿ
ಕೇಳಬೇಕಲ್ಲ. ಹ್ಞೂ
ಮತ್ತು ಅವಳು ಸರಿಸಮಾನ ಹುಡ್ಕೋದು ಕಷ್ಟ, ಅವಳು ಹುಡ್ಕೊಂಬಂದ್ರೆ ಸರಿಸಮಾನ ಇರ್ಬೋದು ಅಂತಂದು ಸಹಜವಾಗಿ ಮಾತಾಡುವಾಗ ಅಪ್ಪ ಅವರು ಫೋಟೋಗ್ರಾಫರು ಹೌದು ಅಂತ ನಾನು ಮಾತಂದ್ಲು.
ಹೌದು. ಹಾಂ ಹಾಂ. ಪುಂಡ್ಲಿಕ್ ಸರ್, ನಾವು ನಿಮ್ಮ ಪ್ರಥಮ ದೇವಸ್ಥಾನದ ಚಿತ್ರಗಳ ಪುಸ್ತಕದ ಹುಡುಕಾಟದಲ್ಲಿದ್ದೆವು ನಾವು.
ಹೌದೌದು
ಬೇಲೂರು, ಹಳೆಬೀಡು, ಅಲ್ಲಿ ನಿಮ್ಮ ತಿರುಗಾಟ ನಡೀತಾ ಇತ್ತು.
ಹೌದೌದು.
ಅಲ್ಲಿಂದ ಮುಂದುವರಿಸಿ.
ಹಾಂ, ಹೇಳಿದ್ನಲ್ಲ ಸರ್, ಒಬ್ಬ ಪಬ್ಲಿಷರು ಇದೇನು ರೀ ಯಾವ ನೋಡ ಅದು ಶಿಲಾಬಾಲಿಕೆ ಇಟ್ಕೊಂಡ್ಬಿಟ್ಟಿದ್ದೀರಲ್ಲ ಅಂತ ಮತ್ತೆ ಮತ್ತೆ ಅದು ಆ ಶಬ್ದ ಅವ್ರಿಗೆ
ಹ್ಞೂ ಹ್ಞೂ ಹ್ಞೂ
ಅದು ನಿಜನೂ ಕೂಡ. ಶಿಲಾಬಾಲಿಕೆ ಅಂತಂದ್ರೆ ಅದು ಬಾಲಿಕೆನೇ ಆಗಬೇಕಾಗಿಲ್ಲ, ಅದು ಒಂದು ಬಾಲಿಕೆಯ ಥರ ನಾನು ಪ್ರತಿಯೊಂದನ್ನು ನಾನು ನೋಡೋನು.
ಹೌದು
ಅದೊಂದು ಸೃಷ್ಟಿ. ಅಂಥ ಕಲಾವಿದ, ಅದ್ಭುತವಾದ ಕಲಾವಿದರ ಕೃತಿಯನ್ನು ನೋಡೋದು ಕೂಡ ದೊಡ್ಡ ಆನಂದ.
ಹೌದು.
ಅದು ನೋಡ್ತಾ ನೋಡ್ತಾ ಕೂತು ಅವರು ಮಾಡಿಕೊಡ್ರಿ ಅಂತ ಅಂದ್ಕೂಡಲೇ ನನಗೆ ಇದು ಈ ಪುಸ್ತಕ ಯಾವ ಹಂತಕ್ಕೆ ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಅವು ಪುಸ್ತಕ ಮಾಡೋಕ್ಕೆ ಶುರು ಮಾಡಿದೆ. ಏನು ಟೈಟ್ಲ್ ಇಡಬೇಕು ಅಂತಂದು ಯೋಚನೆ ಮಾಡಿ ಬೇಲೂರು ಹಳೇಬೀಡು ಶಿಲ್ಪಕಲಾ ಸಾಮ್ರಾಜ್ಯ ಅಂತ ಇಡೋಣ ಅಂತ ಅಂದ್ಕೊಂಡು ಶುರು ಮಾಡಿಕೊಂಡೆ. ಅಲ್ಲ, ಮೊದಲು ಅದಕ್ಕೆ ಹೆಸರಿಟ್ಟಿದ್ದು Belur Halebidu click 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 ಅಂತ ನಾನು ಫೋಟೋಗ್ರಫಿ ಇತ್ತಲ್ಲ, ಬರೀ ಫೋಟೋ ಕ್ಲಿಕ್ ಮಾಡಿ ಕ್ಲಿಕ್ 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 ಅಂತ ಟೈಟ್ಲ್ ಕೊಟ್ಟಿದ್ದೆ.
<laughs> ಗೊತ್ತಾಯ್ತು ಗೊತ್ತಾಯ್ತು.
ಬೇಲೂರು ಅಲ್ಲ, ಶಿಲ್ಪಕಲೆ ಕ್ಲಿಕ್ ಕ್ಲಿಕ್ ಆ ಥರ ಕೊಟ್ಟಿದ್ದೆ. ಆದರೆ ಮುಂದೆ ಅದು ಬೆಳೀತಾ ಬೆಳೀತಾ ಅದು ಒಂದು ಪುಸ್ತಕ ಮಾಡಿದೆ. ಪುಸ್ತಕ ರೂಪ ಬರೀ ಪೇಜ್ ಹಾಕ್ಕೊಂಡೆ, ಅದಕ್ಕೇನು ಮ್ಯಾಟ್ರ್ ಇಲ್ಲ ಅದಕ್ಕೆ. ಆದರೆ ನನಗೆ ತಿಳಿದಷ್ಟು ನಾನು ಅದು ಶಿಲಾಬಾಲಿಕೆದು ಫಸ್ಟು ಬರ್ಕೊಂಡೆ. ಅದು ಬರೋದು ಮೊದಲು ಮಾಡ್ಬೇಕು ಯಾವಾಗಲೂ, ಇಲ್ಲದೆ ಹೋದರೆ ಏನು ಮಾಡೋಕ್ಕಾಗಲ್ಲ.
ಆಗೋದಿಲ್ಲ ಆಗೋದಿಲ್ಲ.
ಹಾಂ, ಅಂದರೆ ನನಗೆ ಗೊತ್ತಿಲ್ಲ, ಈ ಪ್ರಶ್ನೆ ಮಕ್ಕಳು ಬಿಡಿಸ್ತಲ್ಲ ಹಾಗೆ ನಾನು ಹಾಗೆ ಮಕ್ಕಳು ಪ್ರಶ್ನೆ ಪತ್ರಿಕೆ ಬಿಡಿಸ್ದಾಗೇ ಮೊದಲು ಶಿಲಾಬಾಲಿಕೆ ಬಗ್ಗೆ ದರ್ಪಣ ಸುಂದರಿ, ಅದು ಪಕ್ಷಿ ಇರ್ತದೆ, ಅದೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಮಾಡ್ಕೊಂಡು ಬರ್ಕೊಂಡು ಬರ್ಕೋತ ಅಲ್ಲೇ ಟೈಪ್ ಮಾಡ್ಕೊತ ಬರ್ಕೊ ಹೋದೆ. ಮುಗಿಯೋ ಹೊತ್ತಿಗೆ ಇವನ್ನೆಲ್ಲ ಹೆಂಗೆ ಸುಮ್ಮನೆ ಹಾಕಿದ್ರೆ ಹೆಂಗಿದೆವು ಅಂತಂದೇಳಿ, ಏನಂದರೆ ಮಕರ ತೋರಣ ಇದೆಯಲ್ಲ ಸರ್, ಅದ್ಭುತವಾದ ಅಂಥ ಮಕರ ತೋರಣ ಇನ್ಯಾವೊಂದು ಯಾವುದೂ ಇಲ್ಲ. ಬೇಲೂರು ಚೆನ್ನಕೇಶವ ದೇವಾಲಯನ ಗರ್ಭಗುಡಿ ಮೇಲಿದೆ ಮಕರ ತೋರಣ.
ಹ್ಞೂ ಹ್ಞೂ
ಅದು ಸೆಂಟರ್ ಸ್ಪ್ರೆಡ್ ಮಾಡಿದೆ, ಎಲ್ಲ ಮಾಡಿದೆ ಎಲ್ಲ. ಆ ನಂತರ ಎಂ ಚಿದಾನಂದ ಮೂರ್ತಿಯವ್ರದ್ದು ಒಂದು ಸಂಶೋಧನಾ ಗ್ರಂಥ ಸಿಕ್ತು ಸರ್ ನನಗೆ. ನನ್ನ ಲೈಬ್ರರಿಲಿ ಇದೆ, ನನ್ನಲ್ಲೇ ಇದೆ, ತೆಗೆದು ನೋಡಿರಲಿಲ್ಲ.
ನೋಡಿರಲಿಲ್ಲ.
ನೋಡಿದ್ದೆ, ಇದನ್ನು ನೋಡಿ ಅಲ್ಲಲ್ಲ, ಓದಿದ್ದೆ.
ಹಾಂ, ಓದಿರಲಿಲ್ಲ. ಹಾಂ ಹಾಂ
ಇದನ್ನು ಓದುವಾಗ, ಇದನ್ನು ಪುಸ್ತಕ ಮಾಡುವಾಗ ಸಂಶೋಧನೆ ಅಂತ ಅದು ಪುಸ್ತಕ ಅವರು, ನಾನು ಏನು ಅಂದರೆ ವೀರಗಲ್ಲುಗಳನ್ನು ಹಾಕಿದ್ದೆ, ಏನು ರಾಮಾಯಣ ಮಹಾಭಾರತದ ಪಟ್ಟಿಗೆಗಳನ್ನು ಹಾಕಿದ್ದೆ. ಅಂತ ಹಾಗೆ ಎಲ್ಲ ಪ್ರತಿಯೊಂದು ದೇವಾಲಯ ದೇವರುಗಳು ಏನಿದಾವಲ್ಲ ದೇವಶಿಲ್ಪಗಳು ಅವನ್ನ ಹಾಕಿದ್ದೆ. ಅದು ಅದು ಏನು ಏನು ಅಂತ ಗೊತ್ತಿಲ್ಲ, ಅಂದಾಜು ಅದು ಹೆಸರು ಗೊತ್ತಿತ್ತು. ಇದು ಲಕ್ಷ್ಮೀ, ಇದು ಸರಸ್ವತಿ, ಇದು ಬ್ರಹ್ಮ, ಇದು ವಿಷ್ಣು, ಇದು ಚತುರ್ವಿಂಶತಿಯ ಶಿಲ್ಪಗಳು, ಇದು ಶಿವನ ಲೀಲೆಗಳು. ಇಷ್ಟು ನನಗೆ ಪ್ರಾಥಮಿಕ ಹಂತದ ಜ್ಞಾನ ಇದ್ದಿದ್ದು ಅವಾಗ 2010.
ಹ್ಞೂ ಹ್ಞೂ
ಆವಾಗ ಆ ಪುಸ್ತಕ ಸಿಕ್ತಲ್ಲ, ಅದು ಅಕಸ್ಮಾತ್ ಇನ್ನೊಂದು ಸರಿ ನೋಡಿದೆ, ಹಿಂದೊಮ್ಮೆ ನೋಡಿದ್ದೆ, ಈ ನೋಡೋಕೆ ಹೋಗ್ತೀನಿ, ಅಯ್ಯೋ ನಾನು ದೊಡ್ಡ ಮಿಸ್ ಮಾಡ್ಕೋತಾ ಇದ್ದೆ ಇದನ್ನು ಅಂತಕೊಂಡು ಅದಕ್ಕೆ ಸಂಬಂಧಿಸಿದ ದಾಖಲೆಗಳು ಎಲ್ಲೆಲ್ಲಿದ್ದಾವೆ, ಯಾವ್ಯಾವ ಪುಸ್ತಕದಲ್ಲಿದ್ದಾವೆ ಅಂತ ಅವಾಗ ಹುಡುಗಾಟ ಶುರುವಾಯಿತು.
ಹ್ಞೂ
ಆವಾಗ ಒಂದು ಬ್ರಾಹ್ಮಿ ಚಿತ್ರಕರ್ಮ ಶಾಸ್ತ್ರ ಅಂತ ಒಂದು ಪುಸ್ತಕ ಸಿಗ್ತದೆ ನನಗೆ ನನ್ನ ಲೈಬ್ರರಿಲೇ. ನನ್ನಲ್ಲೇನಿದೆ ಅನ್ನೋದು ನಮಗೆ ಎಷ್ಟೋ ಸಾರಿ ಗೊತ್ತಾಗೋದಿಲ್ಲ ಅನ್ನೋದಕ್ಕೆ ಇದು ಉದಾಹರಣೆ.
ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ.
ನೋಡಿದ್ದೆ, ಓದಿದ್ದೆ, ಶಿಲ್ಪ ಶಾಸ್ತ್ರದ ಬಗ್ಗೆ ಅದು ಸ್ವಲ್ಪ ವಿವರವಾಗಿದೆ. ತಲೆ ಎಷ್ಟಿರಬೇಕು, ಮೂಗು ಎಷ್ಟಿರಬೇಕು, ಕಣ್ಣು ಎಷ್ಟಿರಬೇಕು, ಎಲ್ಲಿರಬೇಕು, ಏನು ಅಂತ ಅದು ಡೀಟೇಲ್ಸ್ ಇದೆ ಅದು.
ಹಾಂ ಇತ್ತು. ಮತ್ತು ಅವಾಗ ತಿರ್ಗಾ ಹುಡುಗಾಟ ಶುರು ಆಯಿತು. ತಿರ್ಗಾಟ ಒಂದು 2-3 ವರ್ಷ ಅದರ ಹುಡುಕಾಟ. ಪ್ರತಿಯೊಂದು ಶಿಲ್ಪದಲ್ಲಿ ಈ ಶಿಲ್ಪ ಏನು ಹೇಳ್ತದೆ, ಈ ಶಿಲ್ಪ ಏನು ಹೇಳ್ತದೆ, ಈ ಶಿಲ್ಪ ಏನು ಹೇಳ್ತದೆ ಅಂತ ನೋಡೋದೇ ನೋಡೋದೇ ನೋಡೋದೆ. ಅದಕ್ಕೆ ಸಂಬಂಧಿಸಿದ ಏನಾದರೂ ಸಿಕ್ಕಾಗ ಅದು ಓದ್ತಾ ಓದೋದೇ ಓದೋದೇ ಓದೋದೇ. ಅದರ ನಡುವೆ ಪತ್ರಿಕೆಗಳ ಕೆಲಸ ಬೇರೆ. ಇವು ನಾವೆಲ್ಲ ಡೆಡ್ಲೈನ್ ವೀರರು, ಡೆಡ್ಲೈನಿಗೆ ಕೊಡದೆ ಹೋದರೆ ಅದಕ್ಕೆ ಚಿತ್ರಕ್ಕೆ ಮಹತ್ವ ಇಲ್ಲ. ಅದನ್ನು ಕೊಡ್ತಾ ಇರಬೇಕು, ಇದನ್ನು ಮಾಡ್ತಾ ಇರ್ಬೇಕು, ಮಾಡ್ತಾ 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 ಇರ್ಬೇಕಾದ್ರೆ <clears throat> ಇನ್ನೇನೋ ಒಂದು ಹಂತಕ್ಕೆ ಬಂತು. ನನಗೆ ತೃಪ್ತಿ ಆಗೋಷ್ಟು ಭಾರಿ ಚೆನ್ನಾಗಿ ಬಂತದು. ಒಂದು 200 ಪುಟ 250 ಪುಟ ಅಷ್ಟು ಆಯ್ತದು. ಆಗಿ ಇನ್ನೇನು ಪ್ರಿಂಟಿಗೆ ಕಳಿಸ್ಬೇಕು. ಅಷ್ಟೊತ್ತಿಗೆ ನಮ್ಮ ರೂಪಶ್ರೀ ಒಂದು ಪ್ರಪೋಸಲ್ ತಂದಳು.
ಹ್ಞೂ
ರೂಪಶ್ರೀ ತೊಗೊಂಬಂದ್ಲು. ಏನು ಅಂತಂದ ತಕ್ಷಣ ವಿಪಿನ್ ಬಾಳಿಗ ಹುಡುಗ ಪರಿಚಯ ಆಗಿದ್ದಾನೆ, ನಾನು ನೋಡಪ್ಪ ಅವ್ರನ್ನ ಅಂತ ನಾನು ಮಾತಾಡ.
ಹ್ಞೂ
ಆಯ್ತಮ್ಮ ಕರೆಸು ಅಂತಂದು ಅದೇ. ನಾವು ಯಾಕಂದ್ರೆ ನಾವು ಇಷ್ಟೆಲ್ಲ ಓಡಾಡೋದ ಮೇಲೆ, ಲಂಕೇಶ್ವರ ಸಹವಾಸ ಮಾಡಿದ ಮೇಲೆ ನಾವು ಓಪನ್ ಆಗದೆ ಇರೋಕ್ಕಾಗುತ್ತ?
ಹೌದಪ್ಪ, ಹೌದು, ಸರಿ, ಇದು ಸರಿ, ಹೌದು ಹೌದು, ಮಾಡಿದ ಮೇಲೆ ನೀವು ಮನೆ ಸುತ್ತ ಕೋಟೆ ಕೋಟೆ ಕಟ್ಕೊಂಡು ಬರುತ್ತೆ.
ಹಾಂ, ರೇಬುಳಿಗೆರೆ ಸಹವಾಸ ಮಾಡಿದ ಮೇಲೆ, ಆನಂತರ ಬಸವಣ್ಣನ ಓದಿದ ಮೇಲೆ ನಾವು ಕೋಟೆ ಕಟ್ಕೊಳಕ್ಕಾಗಲ್ಲ. ಆಯ್ತಮ್ಮ ಕರ್ಸು ಅಂತಂದು ಅವ್ನು ಬಂದು ಅಗ್ದಿ ಟಕ್ ಟಕ್, ಅವ್ನು ಏನು ಭಾರಿ ಹುಡುಗ ಅವನು, 6 ಅಡಿ 6 ಅಡಿ ಹುಡುಗ, ವಿಪಿನ್ ಬಾಳಿಗ ಅಂತ.
<laughs>
ಬಾಳಿಗ ಅನ್ನೋ ಸರ್ ನಿಮ್ಗೆ ನೋಡಿದ್ದೆ ನಾನು.
ಹಾಂ
ಬಂದು ಪರಿಚಯ ಮಾತಾಯ್ತು, ಏನಾಯಿತು ಅಂತಾಯಿತು ಅಂತ. ಆ ಹೊತ್ತಲ್ಲೂ ನಾನು ಅದನ್ನು ಓಪನ್ ಮಾಡಿಟ್ಕೊಂಡು ಕೂತಿದ್ದೆ.
ಹ್ಞೂ
ಏನ ಬೆಲೂರು ಅದು ಧ್ಯಾನ, ಅದು ನಿರಂತರ ಧ್ಯಾನ, ಕಲಾ ಧ್ಯಾನ, ಅದು ಶಿಲ್ಪಕಲಾ ಧ್ಯಾನ.
ಅದು ಗೊತ್ತಾಯ್ತು.
ಮನೆಗೆ ಬಂದರೆ ಅದನ್ನ ಓಪನ್ ಮಾಡ್ಕೊಂಡು ಕೂತ್ಕೊಳ್ಳೋದೆ, ಇದೇನು ಇದು ಏನು ಏನು ತಿಳ್ಕೊಳ್ಳೋದು, ಅದಕ್ಕೆ ಪೂರಕ ಸಾಹಿತ್ಯವನ್ನು ನನ್ನ ಕಡೆಯಿಂದ ನಾನು ಟಿಪ್ಪಣಿ ಬರೆಯೋದು, ಎಲ್ಲಾರು ಸಿಕ್ಕರೆ ಅದಕ್ಕೆ ಮಾಡೋದು, ಅದು ಮಾಡ್ತಾಯಿದ್ದೆ.
ಹ್ಞೂ
ಬಂದ ತಕ್ಷಣ ಹೀಗೆ ಮಾತಿಗೆ ಮಾತು ಬಂತು, ಏನಪ್ಪ ನಿಮ್ಮದು ಏನು ಮಾಡಿದ್ರಿ, ನಿಮ್ಮ ಏನು ಏನು ಇಟ್ಕೊಂಡಿದ್ರಪ್ಪ, ಸಹಜವಾಗಿ ಒಂದು ಕೇಳಿದೆ ನಾವು ನನ್ನ ಮಗಳ ಭದ್ರತೆಗಾಗಿ.
ಕೇಳಬೇಕಲ್ಲ. ಹ್ಞೂ
ಮತ್ತು ಅವಳು ಸರಿಸಮಾನ ಹುಡ್ಕೋದು ಕಷ್ಟ, ಅವಳು ಹುಡ್ಕೊಂಬಂದರೆ ಸರಿಸಮಾನ ಇರ್ಬೋದು ಅಂತಂದು ಸಹಜವಾಗಿ ಮಾತಾಡುವಾಗ, ಅಪ್ಪ ಅವರು ಫೋಟೋಗ್ರಾಫರು ಹೌದು ಅಂತಂದು ನಾನು ಮಾತಂದ್ಲು.
ಹೌದು, ಹಾಂ ಹಾಂ
ನಾನು ಫೋಟೋಗ್ರಾಫರ್ ಮೇಲೆ ಹೆಚ್ಚು ಪ್ರೀತಿಯಲ್ಲ, ಅದನ್ನ ಹೇಳಿದ್ಲು. ಅಂದ್ಕೊಳ್ಳಿ, ಹೌದಾ ವಿಪಿನ್ ನೀವು ಫೋಟೋಗ್ರಾಫರ್? ಹೌದು ಮಮ್ಮ, ನಾವು ಅಂತಂದ. ಏ ಮಮ್ಮ ಅಂತ ಒಂದೇ ಸಲ ಯಾಕಂತಾರಲ್ಲ ಇವನು
<laughs>
ಅಂತ. ಇಲ್ಲ, ನಾ ಯಾಕಂದ್ರೆ ನಾವು ಇನ್ನೂ ಅವತ್ತು ಫಸ್ಟ್ ಇದು ಚೆಂಡಾಡು ಹಿಂಗೆಲ್ಲ ಆಗಿ ನೀವು ಫೋಟೋಗ್ರಾಫರ್ ಅಂತ ಗೊತ್ತಾಯ್ತು, ಹೌದಾ?
ಕರೆಕ್ಟ್.
ಹೌದು ಅಂತಂದೆ. ಅಂದರೆ ಮೆಕ್ರೋ ಫೋಟೋ ಒಂದಿಷ್ಟು ಇಂಟರ್ನ್ಯಾಷನಲ್ ಅವಾರ್ಡೆಲ್ಲ ಬಂದಿದ್ದು ಅವನು ಫೋಟೋಗ್ರಫಿಗೆ.
ಹ್ಞೂ ಹ್ಞೂ
ಹಿಂಗೆ ತೋರಿಸಿದ. ತೋರಿಸಿ ನೋಡಿದೆ. ಅವನು ನೋಡಿದ ಮೇಲೆ ಭಾಳ ಖುಷಿ ಆಯಿತು, ಭಾಳ ಸಂತೋಷ ಆಯಿತು, ನೀವು ಫೋಟೋಗ್ರಾಫರ್ ಆಗಿರಿ. ಅದು ಇದು ನೋಡ, ಇದು ಹೆಂಗೆ ಅನಿಸುತ್ತೆ ನಿಮಗೆ ಅದು ಸರ್, ಇದು ಹೋಯ್ತದ ಬೀಗ್ತಾರೆ ಹುಡುಗ ಅಪ್ಪ ನೀ ಏನು ಮಾಡ್ತಿದ್ಯಾ ಅಂತಂದು.
ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲಮ್ಮ, ಫೋಟೋಗ್ರಾಫರ್ ಅವರು ಇನ್ನು ಇದು ಏನಿದೆ ಅಂತ ನೋಡಲಿ ಅವರು, ನಾವು ಎಲ್ಲಿ ತಪ್ಪಿದೆ ಯಾರಿಗೆ ಗೊತ್ತು ಏನೋ, ಅವ್ರ ವ್ಯೂ ಏನಿದೆ ಈ ಥರ ನಾನು ನೋಡೇ ಇಲ್ಲ ಜೀವನದಲ್ಲಿ ಅಂತಂದ.
ಹಾಂ
ಅವನು ನೋಡೇ ಇಲ್ಲ ಅಂತಂದ.
ಹ್ಞೂ
ಅಲ್ಲಪ್ಪ ಏನಿಲ್ಲ, ನಾನು ಒಂದು ರಿಕ್ವೆಸ್ಟು, ಇಷ್ಟೆಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಒಂದು 5-6 ಫೋಟೋ ಬಗ್ಗೆ ನನಗೆ ಸ್ವಲ್ಪ ಡೌಟ್ ಇದೆ ಅಂದು ತಂದು ಕೊಡ್ತೀರಾ ಅಂದೆ.
ಹ್ಞೂ
ನಾನು ಮಾತಾಡ್ಬೋದಾ ಅಂದು. ಹಾಗೆಲ್ಲ ಫಸ್ಟಿಗೆ ಬಂದಿದ್ದೆ ನಾನು ಅಂದ್ಕೊಳ್ಳ, ಆಯಿತು ತಂದು ಕೊಡ್ತೀನಿ ಅಂತಂದ್ರು. ಅವನು ಉತ್ಸಾಹದಿಂದ ಮಾತಾಡ್ದ, ನನ್ನ ಹತ್ರ ಅಂಥ ಕ್ಯಾಮ್ರಾ ಇದೆ, ಇಂಥ ಕ್ಯಾಮ್ರಾ ಇದೆ ಅಂತಂದೆ.
ಹಾಂ
ನನಗೆ ಆಸೆ ಉಟ್ಕೊಂಡ್ಬಿಡ್ತು.
ಹಾಂ
ಹೌದಾ, ಹಂಗಾರೆ ಯಾವತ್ತು ತಗೋಣ, ನೀವು ಯಾವಾಗ ಹೇಳ್ತೀರಿ ಯಾವಾಗ ಅಂತಂದ. ಈ ಶನಿವಾರ ನಾನು ತುಂಬ ಶೀಘ್ರವಾಗಿ ಸಂಚರಿಸ್ತೀನಿ, ಭಾಳ ಬೇಗ ಚಲಿಸ್ಬಿಡ್ತೀನಿ.
ಹಾಂ
ಹತ್ತ ಕಡೆ ನನ್ನ ಗುರಿಗೆ ಅದು ಹತ್ತಿರ ಇದೆ ಅಂದರೆ ಓಡ್ಬಿಡ್ತೀನಿ. ಈ ಶನಿವಾರ ಭಾನುವಾರ ಅಂತ ಆಗ್ಬೋದು ಅಂತಂದ. ಅಲ್ಲಿಗೆ ನಾವು ಮಾತು ಏನಪ್ಪ ನೀನು, ನಾವು ಅವ್ರಿಗೆ ಹುಡುಗ ಹೆಂಗದ ಅಂತ ನೋಡು ಅಂತ ಅಭಿಪ್ರಾಯ ತೀರಿಸು ಅನ್ನೋದು ಅಂತ ನೀ ಇದನ್ನೆಲ್ಲ ಇದು ಮಾಡ್ಕೊಂಡು ಕೂತಿದ್ಯಾ ಅಂತ ನಮ್ಮ ರೂಪಶ್ರೀ ತಕರಾರು ತೆಗೆದ್ಲು. ಅಲ್ಲಮ್ಮ, ಇದು ಒಂದು ಟೆಸ್ಟ್ ಅಂತ ತಿಳ್ಕೊ ಅಂತ ಸುಮ್ಮನೆ ಒಂದು ಅಂದ ತಕ್ಷಣ ಹುಡುಗ ಬಂದ ಬಿಡದ, ಹೊರಟೆ ಬಿಟ್ವಿ.
ಹೌದು, ಗೊತ್ತು.
ಅವತ್ತು ಗುರುವಾರ ನೈಟು ಹೊರಟು ರಾತ್ರಿ ತಲುಪಿದ್ವಿ. ಅಲ್ಲಿಗೆ ತಲುಪಿದ್ವಿ. ಇನ್ನು ಬೆಳಗಾಗಬೇಕು, ಮಳೆ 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 ಧೋ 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 ಧೋ, ಅಲ್ಲಿವರೆಗೆ ಮಳೆ ಒಂದು ಸಣ್ಣ ಲಕ್ಷಣನೂ ಇಲ್ಲ. ಇನ್ನೇನು ಫೋಟೋಗ್ರಫಿ ಮಾಡ್ತೀರಿ? ಫೋಟೋಗ್ರಫಿ ಮಾಡೋರಿಗೆ ಬಿಸಿಲು ಕಡಿಮೆ ಇರಬೇಕು, ತಂಪಾದ ವಾತಾವರಣ ಇರಬೇಕು, ಬೆಳಕು ನೀಟಾಗಿರಬೇಕು.
ಹೌದು ಹೌದು. ಈ ಹೌದು, ಈ ಮಿಸ್ಟ್ ಗಿಸ್ಟ್ ಎಲ್ಲ ಇದ್ದಾಗ ಎಲ್ಲಿ?
ಹಾಂ, ನಾನು ಖರ್ಚು ಮಾಡ್ಕೊಂಡು, ನಾನು ಜೋಬೇ ಮೊದಲೇ ಇಷ್ಟು ಸಣ್ಣದು, ಏನು ನಾವೆಲ್ಲ ಚೌಲದಲ್ಲಿ ಡೌಲ್ ಮಾಡೋರು
<laughs>
ಏನು ಸರ್, ಬಜೆಟ್ ನೋಡಿದ್ರೆ ನಮ್ಮದು ಇಷ್ಟ ಇರ್ತೈತಿ. ಅದು ಹಿಂಗೆ ಬಂದು ಹಂಗೆ ಹೋದ್ರಪ್ಪ ಅಂದ್ರೆ ಅದು ಬೇರೆ ಹೆವಿ ಇದು, ಏನಪ್ಪ ಮಾಡೋದು ಇದು ಅಂತಂದೇಳಿ ಅಂದ್ಕೊಳ್ಳೆ ನಾವು ಹೆಂಗೆ ಇದು ಹಿಂಗಾಗಿದೆ ಮಳೆ, ಚೆನ್ನಾಗೈತಲ್ಲ ಮೇಡಮ ಅಂತಂದ್ರು. ಚೆನ್ನಾಗೈತೆ, ಅದು ಹೆಂಗೆ ಚೆನ್ನಾಗೈತೆ, ಮಳೆ ಬರ್ತಾಯಿದೆ, ಮಳೆಯಲ್ಲಿ ತುಂಬ ಚೆನ್ನಾಗಿ ಬರ್ತವೆ ಅಂತಂದು. ಹೌದಾ, ಹಂಗಾರೆ ಹೋಗಿ ತೊಗೋಣ ನೋಡೋಣ. ಹೋಗ್ತೀವಿ ಅಲ್ಲಿ, ಮಳೆ ಮಳೆ ಮಳೆ, ಅವ್ನು ನೋಡೇ ಇಲ್ಲ ಆ ಥರ ಶಿಲ್ಪಕಲೆನೇ ನೋಡಿಲ್ಲ ಹುಡುಗ.
ಹಾಂ, ಬೆರಗಾಗ್ಬಿಟ್ಟಿದ್ದಾನೆ.
ಅವನು ಈ ಕಾಡಿನ ಮಧ್ಯೆ ಬೆಳೆದಂಥ ಹುಡುಗ ಅವನು, ಕರಾವಳಿ ಹುಡುಗ ಅವನು.
ಕರೆಕ್ಟು.
ನೋಡ್ದೆ ನೋಡ್ದೇ ಅವ್ನು ನೋಡೋಕ್ಕೂ ಬಿಟ್ಟಿಲ್ಲ ನಾನು. ಇದನ್ನೊಂದು ನೋಡ್ರಿ ತೆಗೀರಿ ಅಂತಂದೆ. ಒಂದು ಶಿಲಾಬಾಲಿಕೆ ತೆಗೆದ. ಅವನು 6 ಅಡಿ, ಅವ್ನ ಕೈ ಒಂದು ಬೇರೆ 3 ಅಡಿ, 9 ಅಡಿ ಹತ್ರ ಹಿಂಗೆ ತೆಗೆದ ಅವನು. ಇವು ನಮ್ಮ ಫೋಟೋಗ್ರಾಫರ್ ಹಿಂದೆ ಇದ್ದಲ್ಲ ಅವನು, ಮಾಲಿಂಗು ಅಂತಂದು ಹೇಳಿದ್ನಲ್ಲ, ಮಾಲಿಂಗು ಮತ್ತು ದೀಪು ಬೇಲೂರು, ಇವರಿಬ್ಬರು ಸ್ವಲ್ಪ ಕುಳ್ರು.
ಕುಳ್ರು.
ಸಾಮಾನ್ಯ ಫೋಟೋಗ್ರಾಫರ್ ಕುಳ್ರು ಇರೋದು ಜಾಸ್ತಿ.
ಹೌದೌದೌದು ಹೌದು.
ಪೂರ್ತಿ ಕುಳ್ರು ಅಲ್ಲದೆ ಹೋದರೂ ಮೀಡಿಯಮ್ಗಿಂತ ಒಂಚೂರು ಸಣ್ಣ ಚಿಕ್ಕ ಇರ್ತಾರೆ ಅವರು.
ಮಧ್ಯಮ. ಹಾಂ ಹ್ಞೂ ಹ್ಞೂ
ಇವನು ಮೊದಲು 6 ಅಡಿ, ಮೊದಲು ಕೈ ಒಂದು 3 ಅಡಿ. ಈ ಫೋಟೋ ಇಂಥ ಅದ್ಭುತವಾಗಿ, ಅದು ಮಳೆಯಲ್ಲಿ ನೆಂದೋಗ್ಬಿಟ್ಟಿದೆ, ಶಿಲಾಬಾಲಿಕೆ ಮಳೆಯಲ್ಲಿ ನೆಂದೋಗ್ಬಿಟ್ಟಿದೆ. ತೋರಿಸಿದ, ಅಂತ ತಕ್ಷಣ ಆ ಲುಕ್ ಬೇರೆ, ಅಂದರೆ ಬಿಸಿಲಲ್ಲಿ ಇರುವಂಥ ಇದು ಬೇರೆ, ಮಳೆಯಲ್ಲಿ ನೆಂದೋಗ್ಬಿಟ್ಟಿದೆ. ಅದೇ ಈಗ ಸ್ನಾನ ಮಾಡ್ಕೊಂಡು ಬಂದಂಥ ಸುಂದರಿ ಥರ ಕಾಣ್ತಾ ಇದೆ ಅದು. ಒಂದು ಹಿಂಗೆ ಹಿಂಗೆ ತೆಗ್ಕೋದ ನೋಡಿ, ಈ ಇಂಥಲ್ಲೇ ನಿಂತ್ಕೊಳ್ಳಿ, ಹಿಂಗೆ ಮಾಡಿ ಅಂತ ನಾನು ಸ್ವಲ್ಪ ನೋಡಿ ಒಂದು ಹಿಂಗೆ ಆ್ಯಂಗಲ್ ಸೆಟ್ ಮಾಡ್ತೀನಿ. ಅಲ್ಲೇ ನಿಂತ್ಕೋಬೇಕು, ನಾನು ಎಲ್ಲಿ ಹೆಜ್ಜೆ ಇಡ್ತೀನಿ ಅಲ್ಲೇ ಇಡಬೇಕು. ತೆಗ್ದ ತೋರಿಸಿದ. ಅವನು ಹೊಸಬ, ಅವನು ಫೋಟೋಗ್ರಫಿ ಹೊಸಬ ಅಲ್ಲ, ಈ ಥರದ ಫೋಟೋ ಹೊಸಬ.
ಅಲ್ಲ, ಈ ಫೋಟೋಗ್ರಫಿ ಹೊಸ್ತು.
ತೆಗೆದು ನೋಡ್ತೀವಿ, ಇದು ಇನ್ನೂ ಚೆನ್ನಾಗಿದೆ, ಮಳೆ ಬರ್ತಾಯಿದೆ. ನಮ್ಗೆ ನಮ್ಮ ಅದೃಷ್ಟಕ್ಕೆ ಏನು ಅಂದರೆ 5 ನಿಮಿಷ ಮಳೆ ಬರೋದು, 5 ನಿಮಿಷ ಗ್ಯಾಪ್ ಆಗೋದು, 5 ನಿಮಿಷ ಮಳೆ ಬರೋದು, 5 ನಿಮಿಷ ಗ್ಯಾಪ್ ಆಗೋದು. ಈ ಮಳೆ ಬಂದು ನಿಂತ ತಕ್ಷಣ ನಾವು ಫೋಟೋ ಕ್ಲಿಕ್ ಮಾಡೋದು, ನೋಡೋದು, ಚೆನ್ನಾಗಿದೆ. ಎರಡು ನೋಡಿದೆ, ಮೂರನೇದು ಮತ್ತೊಂದು ನೋಡಿದೆ. ನೋಡಿದ ತಕ್ಷಣ ಮುಂದೆ ನಾನು ನೋಡೋಕ್ಕೆ ಹೋಗಲಿಲ್ಲ. ಇಂತ ನೋಡಿ, ಇಂತ ತೆಗಿರಿ, ಇಂತ ತೆಗಿರಿ, ಇಂತ ತೆಗಿರಿ ಅಂತ ಎಲ್ಲ ಇಡೀ ದೇವಾಲಯವನ್ನು ಹೊಸದಾಗಿ ಕ್ಲಿಕ್ ಮಾಡಿಬಿಟ್ಟ ಹುಡುಗ. ಅವನು ಉತ್ಸಾಹ ನೋಡ್ರಿ. ನಾನು ಮಾಡಿಸ್ತಾ ಅಪ್ಪ ನೀ ಏನು ಮಾಡ್ತಿದ್ದೀಯ ನೀನು? ನಮ್ಮ ಮಗಳನ್ನ ಕರ್ಕೊಂಡೋಗಿದ್ದೆ, ಇವರು ಬಂದಿದ್ರು. ಏ ರೂಪ ಸಿಟ್ ಮಾಡ್ಕೊತಿದ್ದಲ್ಲ ನೀವು, ಅವ್ರಿಗೇನು ಅಷ್ಟೊಂದು ಕೆಲಸ ಹಚ್ಚಿದಿ? ಅವ್ರಿಗೆ ಯಾರೇ ಏನೋ ಹುಡುಗ ಏನೋ ಎಷ್ಟೊಂದು ಕೆಲಸ ಹಚ್ಚಿದ್ದೀನಿ ನೀನು, ಏ ರೂಪ ಸಿಟ್ಟು ಮಾಡ್ಕೊತಾ ಇದ್ದಾಳೆ, ಏ ಆಕೆಗೆ ಗೊತ್ತಾ ಸುಮ್ಮನೆ ಅಂತಂದು. ನನಗೆ ನನ್ನ ಬಲ ಹೆಚ್ಚಾಗ್ತಾಯಿದೆ ಅದು. ಕ್ಲಿಕ್ ಮಾಡಿಸ್ತಾ ಇದ್ದೀನಿ, ಅವನು ಬೇಸರ ಇಲ್ಲದ ಕ್ಲಿಕ್ ಮಾಡ್ತಿದ್ದಾನೆ. ಮಳೆ ಸ್ಟಾಪ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ, ಸ್ಟಾಪ್ ಆಗುತ್ತೆ. ನಮಗೆ ಬೇಕಾದಂಥ ಶಿಲ್ಪ ಸ್ವಲ್ಪ ಒಣಗುತ್ತೆ ಸರ್ 5 ನಿಮಿಷದಲ್ಲಿ.
ಹೌದೌದೌದೌದು.
ಅಷ್ಟರಲ್ಲಿ ಮತ್ತೆ ಮಳೆ ಬರೋದು. ಮತ್ತು ಹೆಂಗಿತ್ತು ಅಂದರೆ ಬಿಸಿಲು ಮಳೆಯೊಳಗೆ ಅಂತ ನಾನು ಟೈಟಲ್ ಕೊಟ್ಟಿನಿ ಅದನ್ನು, ಶಿಲಾಬಾಲಿಕೆಯರು ಅಂತ. ಬಿಸಿಲುನಿಂದ ಮಳೆಗೆ ಏನು ಚಂದ, ಅದೇ ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ ನೋಡು ಅಂತಂದು. ಬೇಕಾದ್ರೆ ನೀವು ನೋಡಿರಿ, ಅದು ಬೇಲೂರು ಪುಸ್ತಕ ನೋಡಿರಿ ನೀವು, ಗೊತ್ತಾಗತ್ತೆ.
ಹೌದೌದು
ಅಷ್ಟು ಅದ್ಭುತವಾಗಿ ಎಲ್ಲ ಬಂದು ಎಲ್ಲನೂ ನಾನು ಎಂಥ ಇದು ಅಂತಂದರೆ ಆಸಕ್ತಿ ಮತ್ತು ಕುತೂಹಲ ಮತ್ತು ವಿಷಯ ಬಾಕ, ವಿಷಯವನ್ನು ತಿಳ್ಕೊಬೇಕು ಅನ್ನುವಂಥ ಬಕಾಸುರ ಅನ್ನೋ ಶಬ್ದ ನಾವು ಈ ರೀತಿ ಬಕಾಸುರರು.
ಹೌದೌದು.
ಅವನು ತೆಗಿತಾ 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 ಹೋದ ಸರ್. ಅವನು ಇದಾಗಲೇ ಇಲ್ಲ, ಏನೋ ಚೂರು ಇದಲ್ಲ, ದೇವಾಲಯ ನೋಡೋಕ್ಕೂ ಬಿಟ್ಟಿಲ್ಲ ನಾನು. ಅಪ್ಪ ಏನು ಅವ್ನು ತೆಗಿಯಕ್ಕರೆ ಬಿಡು ಅವ್ರನ್ನ ಅಂದರೆ ಅವ್ನು ತೆಗಿಯೋದ್ರಲ್ಲಿ ನಾನು ಇದು ನೋಡ್ಕೊಂಡಿರ್ಬೇಕು ನಾನು. ನನಗೆ ಗೊತ್ತಿದ್ರು ಕೂಡ ಇದನ್ನು ತೆಗೀರಿ, ಇದನ್ನು ತೆಗೀರಿ, ಇದನ್ನು ತೆಗೀರಿ ಅಂತ ತಕ್ಷಣ ಅವನು ಏನು ಶಾರ್ಪ್ ರೀ ಹುಡುಗ ಅವನು, ಬಾಬಾ ಬಾ ಅಂತ ಟಕ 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 ತೆಗೆದು ಸಂಜೆ ಹೊತ್ತಿಗೆ ರೂಮಿಗೆ ಬಂದ್ವಿ ಸರ್. ಸಾಕು ಬಿಡಪ್ಪ, ಇನ್ನಾರು ಬಿಡಪ್ಪ ಅಂತಂದೇಳಿ ನಮಗೆ ಏನು ಅವ್ರಿಗೆ ಎಲ್ಲಿ ಬೇಸರ ಮಾಡ್ಕೋತಾರೋ ಅಂತ ಅನ್ನುವಂಥದ್ದು ಅವ್ರಿಗೆ.
ಹೌದೌದೌದು.
ಈ ರುಚಿ ಮತ್ತೆ ಸಿಗೋದಿಲ್ಲ ಅನ್ನುವಂಥದ್ದು ನಂದು. ಅಂದರೆ ಇದು ಒಂದು ಸಾಂಸ್ಕೃತಿಕ ದಾಖಲೆ ಆಗುವಂಥ ಪುಸ್ತಕ ಅಂತ.
ಹೌದು.
ಸಂಜೆ ಆಯಿತು, ಆಯಿತು ನಾಳೆಗಾರು ಬಿಡು ಸಿಗು. ನಾನು ನೋಡ್ತೀನಿ ಕೈ ಹಿಂಗೆ ಹಿಂಗೆ ಒಳಗೋಗ್ಬಿಟ್ಟಿದೆ, ಕ್ಲಿಕ್ ಮಾಡಿ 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 ಅವನಿಗೆ ಕೆಂಪಾಗೋಗ್ಬಿಟ್ಟಿದೆ.
ಪಾಪ
ಅಲ್ಲೋ ಹೇಳ್ಬೇಕಿಲ್ಲ ನೀವು ಹೇಳ್ಬೇಕಿಲ್ರಿ ಇದನ್ನು ಅಂತಂದರೆ, ಇಲ್ಲ ಇವರು ಚೆನ್ನಾಗಿದೆ ಅದು, ನಾನು ನೋಡ್ತಾ ಇದ್ದೆ ಹೊಸದು, ಭಾಳ ಚೆನ್ನಾಗಿದೆ ಇದು, ಈ ಥರದ್ದು ನೋಡಿರಲಿಲ್ಲ ನಾನು, ಆದರೆ ನಾನು ನೋಡೋಕ್ಕಾಗಿಲ್ಲ, ಇನ್ನೊಮ್ಮೆ ಯಾವಾಗಾರ ಬಂದು ನೋಡ್ತೀನಿ ಬಿಡಿ, ಅದು ನೋಡೋಕ್ಕಾಗಿ ಬರೀ ಕ್ಲಿಕ್ ಮಾಡಿ ಆಗಿದೆ. ರಾತ್ರಿ ಆಯಿತು. ರಾತ್ರಿ ಆದಮೇಲೆ ಅದು ಕ್ಯಾಮ್ರಾ ಎಲ್ಲ ತೆಗೆದು ನೋಡಿದ್ವಿ, ಎಲ್ಲ ಮಾಡಿದ್ವಿ. ಬೇಲೂರಿಗೆ ಹೋಗಿಬಿಡ್ಬೇಕು ಅಂತ ಮತ್ತೆ ತಲೆ ಹೊಡ್ತು ನಂದು ಏನೋ. ಆನಂತರ ನಾನು ಒಂದು 5-6 ಫೋಟೋಗೋಸ್ಕರ ಕರ್ಕೊಂಡೋಗಿದ್ದೀನಿ. ಅಂತ ಇವಳಿಗೆ ಟಕ ಟಕ, ಇವ್ರಿಗೂ ಸಿಟ್ಟು, ನನ್ನ ಹೆಂಡ್ತಿಗೆ ಏನೋ. ಆನಂತರ ಹೋಗೋಣ, ಬೆಳಗ್ಗೆ ನೋಡ್ತೀವಿ ಮತ್ತು ಸೇಮ್ ಮಳೆ, ಅದರಲ್ಲೇ ಹೋದ್ವಿ. ಕಾರ್ ವ್ಯವಸ್ಥೆ ಮಾಡಿಕೊಂಡು ಹೋದ್ವಿ. ಹೋಗಿ ಮತ್ತು ಅಲ್ಲಿ ತೆಗಿ ಅಲ್ಲೂ ಸೇಮ್ ಇದು, ಇಡೀ ದಿವಸ ಮಳೆ, ಇಡೀ ದಿವಸ ಫೋಟೋಗ್ರಫಿ ಮಾಡಿದ್ವಿ. ಸುಮಾರು 2-3 ಸಾವಿರದಷ್ಟು ಕ್ಲಿಕ್ ಮಾಡಿದ್ದಾನೆ ಹುಡುಗ 2 ದಿವಸದಲ್ಲಿ. ಇಡೀ ಪುಸ್ತಕದಲ್ಲಿರೋದು 2 ದಿವಸದ ಫೋಟೋಗ್ರಫಿ ಅದು. ಮೊದಲಿಂದೆಲ್ಲ ಕಿತ್ತಾಕ್ಬಿಟ್ಟೆ. ಅಂದ್ರೆ ಅಷ್ಟು ಫ್ರೆಶ್ ಆಗಿದ್ದಾವೆ, ಲುಕ್ ಬಂದೋಯ್ತು, ಎಷ್ಟು ಫ್ರೆಶ್ನೆಸ್ ಇದೆ ಅದು.
ಅಂದರೆ ಹೊಸ ಹೊಸ ಲುಕ್ ಬಂದೋಯ್ತು.
ಒಂದೊಂದು ಶಿಲಾಬಾಲಿಕೆ ಒಂದ ಅಲ್ಲ, ಪ್ರತಿಯೊಂದು ಶಿಲ್ಪಗಳು ಅಷ್ಟು ಚೆನ್ನಾಗಿದೆ. ಉತ್ಸಾಹ ಬಂದೋಯ್ತು. ಅದೇನು ಅದು ಸಾಹಿತ್ಯದ ಹೊರತೆನೂ ನನ್ನ ಹತ್ರ ಇತ್ತು. ಅದನ್ನೆಲ್ಲ ಕೆದಕಿ ಕೆದಕಿ ಅದಕ್ಕೆ ಜೋಡಿಸಿ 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 ಆ ಪುಸ್ತಕ ರೂಪ ಆಗೋಯ್ತು. ಇನ್ನೇನು ಯಾರೋ ಪಬ್ಲಿಷರ್ಗೂ ಪಾಪ ಯಾರೋ ಬಂದಿಲ್ಲ, ಕರೆದೆ ಹಿಂಗೆ ತೋರಿಸ್ತಿದ್ದೆ, ಏನು ಸರ್ ಹಿಂಗೆ ಮಾಡಿಬಿಟ್ಟಿದ್ರಿ, ಭಾರಿ ಚೆನ್ನಾಗಿದೆ ಇದು, ಕನ್ನಡದಲ್ಲಿ ಯಾರೂ ಮಾಡಿಲ್ಲ, ನಾನು ಮಾಡಿಬಿಡ್ತೀನಿ ಅಂತಂದು ಹೇಳಿ ಪ್ರೆಸ್ಗೆ ಹೋದ್ವಿ. ಹೋಗಿ ಕೇಳಿದೆ, ಆ ರೇಟ್ ನೋಡಿ ದಂಗಾಗ್ಬಿಟ್ಟ ಅವನು, ಕಷ್ಟ ಬಿಡ್ತು.
ಹೌದೌದು. ಹ್ಞೂ.
ಆವಾಗ 6 ಲಕ್ಷ ಚಿಲ್ಲರೆ ಸರ್, 1000 ಪ್ರತಿಗೆ 6 ಲಕ್ಷ 60,000 ಕೊಡೋಕ್ಕೆ ಕಷ್ಟ ಇವತ್ತೊಂದು ಪುಸ್ತಕ.
ಹೌದು ಹೌದು.
ಏನೋ 6 ಲಕ್ಷ ಒಬ್ಬ ಪಬ್ಲಿಷರ್ ಅವನು ಧೈರ್ಯ ಕಳ್ಕೊಂಬಿಟ್ಟ. ಸರ್ ನನ್ನ ಕಡೆಯಿಂದ ದಯಮಾಡಿ ಏನು ತಿಳ್ಕೊಬೇಡ್ರಿ, ಕವರ್ ಡಿಸೈನ್ ಅಷ್ಟೇ ಮಾಡಿಕೊಟ್ಬಿಟ್ರಿ ಸರ್, ನಾನು ಏನು ಮಾಡೋಕ್ಕೆ ಅವ್ನ ಪುಸ್ತಕ ಮಾಡ್ದೆ ಅಂತಂದ. ನನಗೆ ತಾತ ನನಗೆ ಅಂತಂದರೆ ಬಸ್ರಾಗ್ಬಿಟ್ಟಿದ್ದೆ.
ಹೊಡಲೇಬೇಕು.
ಏನು ಸರ್, ಹತ್ರ ನವ ಕರ್ನಾಟಕದ ಹತ್ರ ಹೋದೆ. ಆ ಉಡುಪವ್ರು ನನಗೆ ಸ್ವಲ್ಪ ಮೊದಲು ಪರಿಚಯ ಆಯಿತು. ಹಾಂ ಬನ್ನಿ ಸರ್ ಬನ್ನಿ ಸರ್ ಅಂದ್ಕೊಳ್ಳಿ, ಹಿಂಗಿದೆ ಸರ್ ಅಂತಂದ್ರೆ ನಾನು ಒಂದು ಪ್ರಿಂಟೌಟ್ ಇತ್ತು ನಂದು, 4 ಕಲರ್ದು, 4 ಕಲರ್ ಪ್ರಿಂಟೌಟ್. ನಾನು ಯಾವಾಗಲೂ ಪ್ರೂಫ್ ತೆಗೆದ್ರೂ 4 ಕಲರ್ ತೆಗಿತೀನಿ. ತುಂಬ ದುಬಾರಿ ಕೆಲಸ ಅದು.
ಹೌದೌದೌದು.
ನಾನು ಮೊದಲೇ ಸ್ವಲ್ಪ ದುಬಾರಿ ಮನುಷ್ಯನೇ ನಾನು. ಏನು ಸರ್ ಈ ಈ ಈ ಈ ರೀತಿ ಕೆಲಸ ಮಾಡೋದು, ಸಾಮಾನ್ಯ ಕೆಲಸ ಮಾಡೋಕ್ಕೆ ಬರಲ್ಲ ನನಗೆ.
ಈ ಕರೆಕ್ಟ್.
ಅಂತ ಏ ಭಾರಿ ಚೆನ್ನಾಗಿದೆ ಸರ್, ಭಾರಿ ಚೆನ್ನಾಗಿದೆ, ನಮ್ಮಲ್ಲಿ ಮೀಟಿಂಗ್ ಇದೆ, ಮೀಟಿಂಗಲ್ಲಿ ಇಟ್ಕೊಂಡು ನೋಡಿ ನಾನು ಫೈನಲ್ ಮಾಡ್ತೀನಿ ಸರ್, ಚೆನ್ನಾಗಿದೆ ಇದು.
ಇದು ಒಂದು ಹೊಸದಿದು ಕನ್ನಡಕ್ಕೆ ಅಂತಂದೇಳಿ. ಇಲ್ಲ ಅಂತಂದು ಅಂತ ಇವತ್ತು ನಾಳೆ ಇವತ್ತು ನಾಳೆ ಅಂತ ಒಂದು 6 ತಿಂಗಳು ಒಂದು ಮುಗೀತು. ನಾನು ಇನ್ನೂ ಅವರು ರೆಸ್ಪಾನ್ಸೇ ಕೊಡ್ತಾಯಿಲ್ಲ. ಒಂದು ವರ್ಷವೂ ಆಗಕ್ಕೆ ಬಂತು, ರೆಸ್ಪಾನ್ಸೇ ಕೊಡ್ತಾಯಿಲ್ಲ. ಒಂದು ದಿವಸ ಖಾರವಾಗಿ ಹೋಗಿ, ಏನು ಸರ್ ಏನಿದು ಅಂತಂದು, ಇಲ್ಲ ನಮ್ಮಲ್ಲಿ ಒಬ್ಬರು ಯಾರೋ ಶಿಲ್ಪಕಲಾ ಇವರು ಬರಹಗಾರರಿಗೆ ಯಾರೋ ತೋರಿಸಿದ್ದಾರೆ, ಈಗ ಸದ್ಯ ಇದನ್ನೇನು ಪ್ರಕಟ ಮಾಡೋದು ಬೇಡ ನೀವು ಅಂತಂದಿದ್ದಾರೆ.
ಹಾಂ
ಮತ್ತು ಅದನ್ನಾದ್ರೂ ಹೇಳಬೇಕಲ್ಲ ನೀವು ನನಗೆ ಅಂತಂದೆ. ಅಂದ ತಕ್ಷಣ ಆದರೂ ಇನ್ನೊಂದು ಮಾತು ಕೇಳಿ ನೋಡ್ತೀನಿ, ನಮ್ಮ ಬಾಸ್ನ ಕೇಳಿ ನೋಡ್ತೀನಿ, ನನಗೂ ಬಿಡೋಕ್ಕೆ ಮನಸ್ಸಿಲ್ಲ ಅಂತಂದೆ. ಬಂದೆ. ಬಂದು ಮರುದಿವಸ ಇನ್ನೊಬ್ಬ ಯಾವುದೋ ಪಬ್ಲಿಷರ್ ಬಂದು ನನ್ನ ಕಡೆಯಿಂದ ಕವರ್ ಡಿಸೈನ್ ಮಾಡಿಸ್ತಾಯಿದ್ರು. ಮಾಡಿಸ್ತಾ ಇರಬೇಕಾದ್ರೆ ಉಡುಪ ಅವ್ರದ್ದು ಫೋನ್ ಬಂತು. ಸರ್ ಹಿಂಗೆ ಮಾಡೋಕ್ಕಾಗ್ತಿಲ್ಲ ಹಿಂಗೆ ಅಂತಂದು ಅವರು ಅಂದರು. ಏನದು ಪುಸ್ತಕ ಅಂತ ಪಕ್ಕ ಕೂತಂತ ಪಬ್ಲಿಷರ್ ಕೇಳಿದೆ, ಏನದು ಹಿಂಗಿದೆ ಅದು.
ಹಾಂ ಹಾಂ
ಅವನು ಅವ್ರಿಗೆ ಅದು ಗೊತ್ತಿರಲಿಲ್ಲ. ಏನು ತೋರಿಸಿ ನೋಡೋಣ ಅಂತಂದು ಹಿಂಗೆ ನೋಡಿ, ಹಾಂ ನಾನು ಕೊಟ್ಬಿಡಿ ಸರ್ ಅಂತ. ಹಾಗಾಗಿ ಕಿಕ್ಕೇರಿ ಪಬ್ಲಿಕೇಶನ್ನವರು ಅದನ್ನು ಬಿಡುಗಡೆ ಮಾಡಿ
ನೋಡಿ.
ಮತ್ತು ಆನಂತರ ಕೊನೆಗೆ ಬ್ಲರ್ಬಿಗೆ ಶ್ರೇಷ್ಠ ಶೆಟ್ಟರ್ ಅಂತಂದು ಇತಿಹಾಸದಲ್ಲಿ ಭಾಳ ದೊಡ್ಡ ಕೆಲಸ ಮಾಡಿದ್ರು.
ಶಾಶ್ವತ. ಹ್ಞೂ, ಹೌದೌದು ಹೌದು.
ಅವ್ರ ಹತ್ರ ಹೋದೆ. ಅವ್ರ ಹತ್ರ ಮಾಲತಿ ಪಂಡಿತ್ ಶೆಟ್ಟಿ ಅವ್ರ ಹತ್ರ ಹೋದೆ. ಆವಾಗ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ದರು ಅವರು, ನಮ್ಗೆ ಭಾಳ ಸ್ನೇಹಿತರು.
ಹ್ಞೂ
ಆನಂತರ ಇಲ್ಲ ಇದನ್ನು ಶ್ರೇಷ್ಠ ಶೆಟ್ಟಿಗೆ ತೋರಿಸ್ಲಾರ್ದೆ ಪ್ರಿಂಟ್ ಮಾಡಿಬಿಟ್ರಿ ಇದನ್ನು ಅಂತಂದು ಅಂದ್ರೆ ಅವರು, ಇಲ್ಲ ಇದು ಫೈನಲ್ ಆಗೋಗಿದೆ, ಪ್ರಿಂಟಿಗೆ ಇನ್ನೇನು ಕೊಡಬೇಕು ಕೊಡಬೇಡ್ರಿ, ಶ್ರೇಷ್ಠ ಶೆಟ್ಟಿಗೆ ತೋರಿಸ್ರಿ ನೀವು ಅಂತಂದು.
ಹ್ಞೂ
ಒಂದು ಒಂದು ಒಳ್ಳೆ ಸಲಹೆ.
ಅಲ್ಲಿ ಒಳ್ಳೆ ಸಲಹೆ ಅದು.
ಹಾಂ, ಅವರು ಇದರಲ್ಲಿ ಈ ಕೆಲಸ ನೀವು ಇವಾಗ ಮಾಡಿದ್ದಾರೆ, ಅವರು ಆಗಲೇ 50 ವರ್ಷದ ಹಿಂದೆ ಮಾಡಿದ್ದಾರೆ ನನಗೆ ಗೊತ್ತಿತ್ತು.
ಹ್ಞೂ, ಹೌದು,
ಆದ್ರೆ ಇಷ್ಟು ಇದು ಇದೆ ಅಂತ ಗೊತ್ತಿಲ್ಲ. ಮತ್ತು ಹುಡ್ಕೊಂಡು ಹೋದೆ. ಹುಡ್ಕೊಂಡು ಹೋದರೆ ನನಗೆ ಟೈಮ್ ಇಲ್ಲಪ್ಪ, ನಾನು ತುಂಬ ಬ್ಯುಸಿ ಇದ್ದೀನಿ, ಆಗೋದಿಲ್ಲ ನನ್ನ ಕಡೆಯಿಂದ ಅಂತ, ನಿಮ್ಮನ್ನು ಭೇಟಿ ಮಾಡೋಕ್ಕಾಗಲ್ಲ ಅಂತ. ಇಲ್ಲ ಸರ್, ಮಾಲತಿ ಪಂಡಿತ್ ಶೆಟ್ಟಿ ಅವ್ರು ಹೇಳಿದ್ದಾರೆ, ನಿಮ್ಮ ಗಮನಕ್ಕೆ ಒಂದು 10 ನಿಮಿಷ ನಿಮ್ಮ ಜೊತೆ ಮಾತಾಡಿದ್ರೆ ಸಾಕು ನಾನು. ಇಲ್ಲಪ್ಪ, ನನಗೆ 3 ಗಂಟೆಗೆ ತಿರ್ಗಾ ಒಂದು ಮೀಟಿಂಗ್ ಇದೆ, ಅದು ಒಂದು 6 ಗಂಟೆವರೆಗೂ ಆಗಲ್ಲ, 6 ಗಂಟೆವರೆಗೂ ನಿಮ್ಗೆ ಇಲ್ಲಿ ಕಾಯೋದು ನಿಮ್ಗೆ ಕಷ್ಟ ಆಗುತ್ತೆ, ನೀವು ಬೇಡ ಅಂತಂದು, ಬರಬೇಡ್ರಿ ಅಂದೆ. ನಾನು ಅಷ್ಟಕ್ಕೂ ಹೋದೆ. ಹೋಗಿ 10 ನಿಮಿಷ 10 ನಿಮಿಷ 10 ನಿಮಿಷಕ್ಕಿಂತ ಹೆಚ್ಚು ಟೈಮ್ ನಿಮ್ಗೆ ತೊಗೊಳ್ಳಲ್ಲ, ನಿಮ್ಮ ಗಮನಕ್ಕೆ ತರಬೇಕಾಗಿತ್ತು, ತರಲಾರ್ದೆ ನೀವು ಪ್ರಿಂಟ್ ಮಾಡಬೇಡ್ರಿ ಅಂತ ಮಾಲತಿ ಮೇಡಮ್ ಅವರು ನನಗೆ ಕಂಡೀಷನ್ ಮಾಡಿದ್ದಾರೆ. ಹೀಗಾಗಿ ನೀವು ಹಿಂದೆ ತುಂಬ ಕೆಲಸ ಮಾಡಿದ್ರಿ ಅಂತ ನನಗೆ ಗೊತ್ತಾಗಿತ್ತು, ಮೊದಲೇ ಗೊತ್ತಾಗಬೇಕಾಗಿತ್ತು, ಮೊದಲೇ ನಾನು ಕಾಂಟ್ಯಾಕ್ಟ್ ಮಾಡ್ತಿದ್ದೆ. ಅಲ್ಲೆಲ್ಲ ನಾನು ದೊಡ್ಡ ಕೆಲಸ ಮಾಡಿದ್ದೀನಿ ಅಂತ ಹೇಳಲ್ಲ ಸರ್, ನನಗೆ ನಾನು ಕಲಾವಿದನಾಗಿ ನಾನು ಕಲೆಯನ್ನು ಹೇಗೆ ನೋಡಿದ್ದೀನಿ ಅನ್ನೋದ್ರೆ ನಿಮ್ಗೆ ತೋರಿಸೋದು ನನ್ನ ಕರ್ತವ್ಯ ಸರ್, ಅದಕ್ಕೋಸ್ಕರ.
ಕರೆಕ್ಟ್, ಹೌದು,
ಹೌದಾ ಬನ್ನಿ ಅಂತ ಹೊಟ್ಟಿದ್ರು, ಹೊಟ್ಟೆ ಬನ್ನಿ ಅಂತ ಕೂರ್ಕೊಂಡು ಹಿಂಗೆ ನೋಡಿ ಮತ್ತೆ ವಾಪಸ್ ಮತ್ತೆ ಟೈಟ್ಲ್ ನೋಡಿ ಅರ್ಥ ಕೂತ್ಕೊಂಡ್ರು.
1 ಅವರ್ ಕೂತ್ಕೊಂಡ್ರು ಸರ್. ನಾನು ಹಂಗೆ ಸುಮ್ಮನೆ ಕೂತಿದ್ದೆ ಅಲ್ಲಿ. ನಾನು ಅಲ್ಲಿ ಅಲ್ಲಿ ದೂರ ಕೂತಿದ್ದೀನಿ, ಇಲ್ಲಿ ಕೂತಾರಲ್ಲ ಆ ಥರ. 1 ಅವರ್ 10 ನಿಮಿಷ ಟೈಮ್ ಅಂದವರು ಅವರು. 1 ಅವರ್ ಕುಂತು ತಲೆ ಎತ್ತಿ ನೋಡಿ, ನಮ್ಮ ಕಾಲಕ್ಕೆ ಇದು ಯಾವುದೂ ಇರಲೇ ಇಲ್ಲ. ಅವಾಗ ಅವರು ಫೋಟೋಗ್ರಫಿ ಮಾಡಿದ್ದು, ಅದೆಲ್ಲ ಸಂಶೋಧನೆ ಮಾಡಿದ್ದು, ಆ ದೇವಾಲಯದ ಅಲ್ಲೇ ಮಲ್ಕೊಂಡು ಅಲ್ಲೇ ಎದ್ದು, ಆವಾಗ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋಗ್ರಫಿ ಕಾಲ, ಪ್ರತಿಯೊಂದನ್ನು ಪ್ರಿಂಟ್ ಹಾಕಿ ನೋಡಿದಾಗನೇ ಅವ್ರದ್ದು ಅದು ರಿಸಲ್ಟು ಬರೋದು.
ಕರೆಕ್ಟು.
ಅದು ಬರೀ 12 ಸ್ನ್ಯಾಪ್ ಇದ್ದದ್ದ ಕಾಲ ಏನೋ.
ಹೌದೌದು ಹೌದು,
ಅದು ಹಗಲೊತ್ತು ನಾವು ಫೋಟೋ ತೆಗಿಬೇಕು, ರಾತ್ರಿ ಪ್ರಿಂಟ್ ಹಾಕಿ ನೋಡಬೇಕು, ಚೆನ್ನಾಗಿ ಬಂದಿಲ್ಲ ಅಂದರೆ ಮತ್ತೊಂದು ಫೋಟೋ ತೆಗಿಬೇಕು, ನನ್ನ ಪಡಿಪಾಟ್ಲಿಕ್ಕೆ ಏನು ಕೇಳ್ತೀರಾ ಅಂತ ಅವ್ರ ಕತೆ ಶುರು ಮಾಡಿಬಿಟ್ರು.
ತೊಳೆಬೇಕು.
ಆ ಮೀಟಿಂಗ್ ಕ್ಯಾನ್ಸಲ್. ಆ ಫೋನ್ ಮಾಡಿ ಹೇಳ್ಬಿಟ್ರು, ಏನು ಮೀಟಿಂಗ್ ನಾಳೆ ಬೆಳಗ್ಗೆ 10 ಗಂಟೆಗೆ ನಾನು ಬೇರೆ ಕೆಲಸ ಇದೆ ಅಂತ ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಸಂಜೆ 6 ಗಂಟೆವರೆಗೆ ಕೂತ್ಕೊಂಡು ಸರ್.
ಆ ಪುಸ್ತಕದ ಯೋಗ್ಯತೆ ಅಲ್ಲೇ ಗೊತ್ತಾಗೋಯ್ತು.
ಕೂತ್ಕೊಂಡ್ಬಿಡು.
ಹ್ಞೂ,
ನನಗೆ ಆಶ್ಚರ್ಯ, ಏನು ಮಾಡ್ತಾರೆ ಇವ್ರು, ಏನು ಬೈತಾರೋ ಏನು ಕತೆನೋ ಗೊತ್ತಿಲ್ಲ ಅಂತಂದು. ಆದರೆ ಇವರು ತಮ್ಮ ಕತೆ ಹೇಳೋಕ್ಕೆ ಶುರು ಮಾಡಿದ್ರು. ನನ್ನ ಪುಸ್ತಕ ಬಿಟ್ಟೇ ಬಿಟ್ರು ಅದನ್ನು. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಕಷ್ಟಪಟ್ಟು ಇವಾಗೆಲ್ಲ ಈ ಕಾಲ ಹಿಂಗೆ ಬಂದುಬಿಟ್ಟಿದೆ, ನೀವೆಲ್ಲ ಅದೃಷ್ಟವಂತರು, ಇದಾಗಿದೆ ಅಂತಂದು. ಅವ್ರು ತುಂಬ ಇಲ್ಲ ಸರ್, ನೀವು ತುಂಬ ಸಂಶೋಧನೆ ಮಾಡಿದ್ದೀರಿ, ನಾನು ಕಲಾತ್ಮಕವಾಗಿ ನನಗೇನು ಕಾಣುತ್ತೋ ಅದನ್ನು ನಾನು ದಾಖಲೆ ಮಾಡ್ಕೋತಾ ಬಂದಿದ್ದೀನಿ.
ಕರೆಕ್ಟ್.
ಇಲ್ಲ, ಇದು ಮಾಡಬೇಕಾದ ಕೆಲಸ, ಇದು ನಾನು ಮಾಡಿಲ್ಲ, ನೀವು ಮಾಡ್ತಾಯಿದ್ದೀರಿ, ಆದರೆ ನೀವು ಭಾಳ ಚೆನ್ನಾಗಿ ಮಾಡಿದ್ದೀರಿ, ಭಾಳ ಸಂತೋಷ ಆಯ್ತು ನನಗೆ ಅಂದ್ಕೊಂಡು ನನಗೆ ಮುನ್ನುಡಿ ಬರೆಯುವಷ್ಟು ನನಗೆ ಟೈಮ್ ಇಲ್ಲ, ಬ್ಲರ್ ಬರ್ಡ್ಕೊಳ್ಳ ಅಂದರು.
ಹಾಂ,
ಆಯ್ತು ಸರ್, ಭಾಗ್ಯ ಅಂದೆ. ಲಭ್ಯ ಅನ್ನೋದು ಎಷ್ಟಿರ್ತದೆ, ಹ್ಞೂ ಭಾಗ್ಯ ಅಂತಂದೆ.
ಹೌದೌದೌದು.
ಆನಂತರ ಮುಂದೆ ಒಂದು 3 ದಿವಸದಲ್ಲಿ ನೀವು ಬರೋಕ್ಕೆ ಹೋಗ್ಬೇಡಿ, ನಾನು ಮೇಲ್ ಮಾಡ್ತೀನಿ ನಿಮಗೆ ಅಂತ ತೊಗೊಂಡು 3ನೇ ದಿವಸ ನನಗೆ ಮೇಲ್ ಮಾಡಿದೆ ಸರ್. ಅದನ್ನು ಬ್ಲರ್ ಅದ್ರ ಹಿಂದೆ ಹಾಕಿದ್ದೀನಿ. ಇದು ಆ ಪುಸ್ತಕದ ಇದು. ಆನಂತರ ಬಿಡುಗಡೆಗೆ ನಾನು ಬರ್ತೀನಿ ಕರೀರಿ ಅಂತಂದರು. ಕರೆದೆ. ಅವು ಎಷ್ಟು ಜನರು ಕರೆದೆ, ಚಿಸ್ಸು ಕೃಷ್ಣ ಶೆಟ್ಟಿ, ಏನು ನಮ್ಮ ಗುರುಚಿ ಅವರು, KV Subrahmanyam ಅವರು, ಇವರು ಯಾರೋ ಶೆಟ್ಟರು, ಇವರು 6 ಜನ ಅತಿ ದಿಗ್ಗಜರು ಸರ್ ಆ ಪುಸ್ತಕ ಬಿಡುಗಡೆ ಮಾಡಿದ್ದು.
ಶೆಟ್ಟರು.
ಇವರು ಒಬ್ಬೊಬ್ಬರನ್ನ ಹಿಡಿಯೋದೇ ಕಷ್ಟ, ನಿಮ್ಗೆ ಗೊತ್ತಿದೆ, ಒಬ್ಬೊಬ್ಬರು ಹಿಡಿಯೋದೇ ಕಷ್ಟ.
ಹೌದಪ್ಪ. ಓ, ಕಷ್ಟ ಕಷ್ಟ ಕಷ್ಟ.
ಮತ್ತು ಇವ್ರಿಗೆ ಬರೀ ಫೋನಲ್ಲಿ ಮಾತಾಡಿದ್ದೀನಿ, ಅವ್ರಿಗೆ ವೆಹಿಕಲ್ ಮಾಡಿಲ್ಲ, ಇದು ಮಾಡಿಲ್ಲ, ಎಂತಿಲ್ಲ ಎಂತಿಲ್ಲ. ಮತ್ತು ಇನ್ವಿಟೇಷನ್ ಮಾಡಿ ಮನೆಗೆ ಹೋಗಿ ಕೊಟ್ಟಿಲ್ಲ. ಏ ಹುಡುಗ ಬಿಡುಗಡೆ ಹೇಳ. ಮತ್ತು MS ಕೃಷ್ಣಯ್ಯನವರು ಅವರು ಅವ್ರ ಕಡೆಯಿಂದ ಮತ್ತೆ ಮುನ್ನುಡಿ ಬರ್ಸಿದೆ.
ಹಾಂ,
ಇವ್ರು ಹೋದ ತಕ್ಷಣ ವಾಯ ಹೋಗುವಾಗ ನೋಡೋಣ ನೋಡೋಣ ಅಂತ ಒಂದು ಕೈ ಅಂದು ಇವರು ಬೆನ್ನುಡಿ ಬರ್ಕೊಡ್ತೀನಿ ಅಂದರು. ಅಲ್ಲೇ ವಾಯ ದಾರಿಯಲ್ಲಿ ಇತ್ತದು ಅವ್ರ ಮನೆ. ಹೋಗಿ ಸರ್ ಹಿಂಗೆ ಅಂತಂದು, ಏ ಹೀಗೆಲ್ಲ ಮಾಡಿದ್ರಲ್ರಿ, ಏನಿದು ಈ ಕಾಲಕ್ಕೆ ಇಷ್ಟೊಂದು ಎಷ್ಟೊಂದು ಖರ್ಚಾಗುತ್ತಲ್ವ ಇದು ಅಂತಂತಂದರು. ಅವರು ಒಂದು 2 ದಿವಸದಲ್ಲಿ ಮುನ್ನುಡಿ ನೋಡುವ ಮುನ್ನ ಅಂತ ಒಂದು ಬರ್ಕೊಟ್ರು ಸರ್. ಬರ್ಕೊಟ್ಟು ನಂತರ ಗೋರೋಚಿಯವರು ನನಗೆ ತುಂಬ ಆತ್ಮೀಯ. ಆವಾಗ ವಚನ ಚಿತ್ರ ಸಂಗಮ ಪುಸ್ತಕದ ನಡೀತಾಯಿತ್ತು. ಆವಾಗ ತೋರಿಸಿದೆ, ಏ ಭಾಳ ಚೆನ್ನಾಗಿದೆ ಇದು ಅಂತಂದು ಮತ್ತು ಅವರು ಒಂದು 4 ಬರ್ಕೊಟ್ರು. ಹೀಗೆ ಅದು ಪ್ರಿಂಟ್ ಆಯಿತು. ಇಷ್ಟು ಜನ ದಿಗ್ಗಜರು ಬಿಡುಗಡೆ ಮಾಡಿದ್ರಿಂದ ಆ ಪುಸ್ತಕ ಭಾಳ ಅದ್ಭುತವಾಗಿ ಹೋಯ್ತು ಕೂಡ ಮಾರ್ಕೆಟಲ್ಲೂ ಕೂಡ. ಯಾಕಂದರೆ 1400 ರೂಪಾಯಿ ಅದರ ಬೆಲೆ ಸರ್.
ಹ್ಞೂ,
ಆ ಪ್ರತಿ ಒಂದು 3-4 ತಿಂಗಳಲ್ಲಿ ಇಲ್ಲ.
Very good.
ಆವಾಗಿನ ಕಾಲಕ್ಕೆ ಇದು ಬೇಲೂರು ಹಳೆಬೀಡು ಸಾಮ್ರಾಜ್ಯ, ನನ್ನ ಸಾಮ್ರಾಜ್ಯ ಅದು ಅದು ಅಲ್ಲ, ಪುಸ್ತಕ ಸಾಮ್ರಾಜ್ಯ ವಿಸ್ತರಿಸ್ತದೆ.
<laughs>
ಅದ್ಭುತವಾಗಿ ಚಂದ ಬಂತು ಸರ್.
ನಿಮ್ಮ ಮೊದಲ ಪುಸ್ತಕದಲ್ಲೇ ಸಾಮ್ರಾಜ್ಯ ಕಟ್ಬಿಟ್ರಿ.
ಇಲ್ಲ ಅಂತ ಇಲ್ಲ, ಒಂದು ಪುಸ್ತಕದಲ್ಲಿ ಒಂದು ದಾಖಲೆ ಮಾಡುವಂಥ ಪ್ರೀತಿ.
<laughs>
ಮತ್ತು ಏನು ಮುಂದೆ ಮುಂದೆ ಒಂದು 5-6 ತಿಂಗಳ ನಂತರ ಅಳಿಯಂದ್ರಾದ್ರವರು
ಹಾಂ,
ಅಲ್ಲಿವರೆಗೂ ಅವ್ರಿಗೂ ಅದರ ಡೆಪ್ತ್ ಏನು ಎಂತೂ ಪರೀಕ್ಷೆ ಮಾಡ್ತಿದ್ದಾರಾ ಏನೋ ಅಂತ ಪಾಪ ಅವನಿಗೂ ಗೊತ್ತಿಲ್ಲ. ಆ ಪಾಪ ನಾನು ಏನು ಹೇಳಿಲ್ಲ, ಪುಸ್ತಕ ಮಾಡ್ತಿದ್ದೀನಿ ಅಂತ ಹೇಳಿದ್ದೆ.
ನೀವು ಅಲ್ಲಿವರೆಗೆ ಏನು ಹೇಳಲಿಲ್ಲ? ಹಾಂ
ಎಲ್ಲ ನಿಮ್ಮ ಬಿಡುಗಡೆ ಕರೆದಾಗ ಅವ್ರಿಗೂ ತಂದೆ ತಾಯಿ ಎಲ್ಲ ಕರ್ಕೊಂಬಂದಿದ್ದ ಪಾಪ ಹುಡುಗವನು.
ಹಾಂ,
ಬಂದು ಇನ್ನೂ ಮದುವೆ ಆಗಿಲ್ಲ. ಆ ನಂತರ ಮುಂದೆ ಕಾಲಾಂತರದಲ್ಲಿ ಮದುವೆ ಆಯಿತು, ಎಲ್ಲ ಆಯಿತು. ಅದೊಂದು ನಮಗೆ ಏನೋ ಸ್ಮರಣ ಪುಸ್ತಕ.
ಅಲ್ಲ, ಪುಸ್ತಕವೂ ಹೌದು, ಮಗಳ ಮದುವೆಯ ಸಂಬಂಧವೂ ಹೌದು.
ಹ್ಞೂ, ಮದುವೆ ಏನದು ಏನಂತಾರೆ ಪ್ರಪೋಸಲ್.
ಹೌದು. <laughs>
ಇನ್ನೊಬ್ರು ಯಾರೋ ಕೇಳ್ತಾಯಿದ್ರು, ಮಾವ ಮತ್ತು ಏನೋ ಮಗಳು ಕೊಡಲ್ಲ ಅಂದ್ರೆ ಕಷ್ಟ ಅಂತ ತಿಳ್ಕೊಂಡು ತೆಗೆದಿದ್ದೆ ನಾನು
ತೆಗ್ದು.
ಅಂತೇಳಿ ನಮ್ಮ ಸ್ನೇಹಿತರೆಲ್ಲ ವಿಚಾರ ಇದು ಮಾಡ್ತೀವಿ, ಹಾಗೇನಿಲ್ಲಪ್ಪ, ಹುಡುಗ ಅದ್ಭುತವಾದಂಥ ಹುಡುಗ ಅನ್ನೋ.